ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಒಮ್ಮೆ ಬಂಡವಾಳ, ನಿರಂತರ ಆದಾಯ. ಇದನ್ನ ಒಂದು ಸತಿ ಹಾಕೊಂಡ್ರೆ ಆಯಿತು. ಈ ರೀತಿ ನಮಗೆ ಬಿಸಿಲುಗಾಲದಲ್ಲಿ ಮೇವು ಸಿಗದೆ ಇರೋವಂಥದ್ದು ಏನು ತೊಂದರೆಗಳಿದೆಯಲ್ಲ, ಆ ತೊಂದರೆಗಳಾಗೋದಿಲ್ಲ. ಈ ರೀತಿ ಹಸಿರು ಮೇವುಗಳು ನಮಗೆ ಸಿಗ್ತಾ ಇರುತ್ತೆ. ಒಂದು ಕೆ ಜಿ ಕಾಳು ಹಾಕಿರೋದು ನಮಗೆ ಎಂಟು ಕೆ ಜಿ ಮೇವಾಗಿ ಬರುತ್ತೆ. ಒಂದೊಂದು ಸತಿ ಅದು ಒಳ್ಳೆ ಕ್ವಾಲಿಟಿ ಕಾಳುಗಳು ಹಾಕಿದರೆ ನಮಗೆ ಹತ್ತು ಕೆ ಜಿ ಮೇವುಗಳಾಗಿ ಸಿಗುತ್ತೆ. ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ ಅಂತ.
ನಮಸ್ಕಾರ, ನನ್ನ ಹೆಸರು ಶ್ರೇಯಸ್ ಅಂತ.
ನಮ್ಮ ಪ್ರಾಣಿ ಬಂಧು ಸಂಸ್ಥೆಗೆ ಸ್ವಾಗತ. ನಾನು ಮತ್ತು ನನ್ನ ತಮ್ಮ ಈ ಹೈಡ್ರೋಪೋನಿಕ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನಾವು ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ವಿ, ಏನು ಮಾಡಬೇಕು ಏನು ಮಾಡಬೇಕು, ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ನಮಗೆ ರೈತರಿಗೆ ಕೃಷಿ ಇಂದ ಯಾವುದಾದ್ರೂ ಸಹಾಯ ಆಗಲಿ, ನಮ್ಮ ರೈತರಿಗೆ ಎಜುಕೇಟ್ ಆಗಲಿ ಯೋಚನೆ ಮಾಡಿದಾಗ ನಮಗೆ ಈ ಹೈಡ್ರೋಪೋನಿಕ್ ವ್ಯವಸ್ಥೆಯಿಂದ ಮೇವುಗಳನ್ನು ಬಳಸುವಂಥ ಒಂದು ವಿಧಾನನ ತಿಳಿ ಬಂತು.
ಹೈಡ್ರೋಪೋನಿಕ್.
ಅವ್ರಿಗೆ ಕಡಿಮೆ ಖರ್ಚಿನಲ್ಲಿ ಅವ್ರಿಗೆ ಮೇವುಗಳು ಸಿಗಬೇಕು, ಪ್ರಾಣಿಗಳಿಗೆ ಸಹಾಯ ಆಗಬೇಕು ಅಂತ ನಾವು ಈ ಹೈಡ್ರೋಪೋನಿಕ್ ವ್ಯವಸ್ಥೆನ ಶುರು ಮಾಡ್ಕೊಂಡಿದ್ದೀವಿ. ನಮ್ಮದು ಬೆಂಗಳೂರು ಯಲಹಂಕ. ಇದನ್ನ ನೀವು ನೋಡ್ತಿದ್ದೀರಲ್ಲ, ಇದು ಮೂವತ್ತೆರಡು ಟ್ರೇನ್ ಟ್ರೇದು ಒಂದು ಸಿಸ್ಟಮ್ಮು. ಇದನ್ನ ನಾವು ಒಂದು ಯೂನಿಟ್ ಅಂತ ಕರಿತೀವಿ. ಇದೇ ರೀತಿ ಹಲವಾರು ಯೂನಿಟ್ಗಳನ್ನು ನಾವು ಹಾಕ್ತೀವಿ. hydroponics ಅಂದರೆ ಇದೊಂದು ವಿಧಾನ. ನಾವು ಮಣ್ಣನ್ನು ಬಳಸದೆ ನೀರನ್ನು, ಬರೀ ನೀರಿನ ಬಳಕೆಯಿಂದ ನಾವು ಮೇವುಗಳನ್ನು ತಯಾರು ಮಾಡುವಂಥ ಒಂದು ವಿಧಾನ. ಇದೊಂದು ಪದ್ಧತಿ. ಈ ಪದ್ಧತಿಯಲ್ಲಿ ನಾವು ಪೌಷ್ಟಿಕಾಂಶ ಹೊಂದಿರುವಂಥ ಮೇವುಗಳನ್ನು, ಸಸ್ಯಗಳನ್ನು ಬೆಳೆಸ್ತೀವಿ. ಇದರಿಂದ ರೈತರಿಗೆ ತುಂಬ ಸಹಾಯ ಆಗುತ್ತೆ. ಬಿಸಿಲುಗಾಲದಲ್ಲಿ ಮೇವುಗಳು ಸಿಗೋದಿಲ್ಲ. ಆ ಟೈಮಲ್ಲಿ ನಾವು ಈ ಹೈಡ್ರೋಪೋನಿಕ್ ವ್ಯವಸ್ಥೆನ ಹಾಕ್ಸ್ಕೊಂಡು ಈ ಮೇವುಗಳನ್ನು ಬೆಳವಣಿಗೆ ಮಾಡಿದರೆ ನಿಮಗೆ ಪ್ರಾಣಿಗಳಿಗೆ ಒಳ್ಳೆಯ ಆಹಾರಗಳು ಸಿಗುತ್ತೆ. ಹಾಗೆ ಕುರಿ, ಕೋಳಿ, ಮೇಕೆಗಳು, ಹಸುಗಳು, ದನಗಳನ್ನು ಸಾಕ್ತಾ ಇರುವಂಥ ರೈತರಿಗೆ ಇದು ಒಂಥರ ಒಳ್ಳೆ ರಸಮಯವು. ಇದರಲ್ಲಿ ತುಂಬ ಪೌಷ್ಟಿಕಾಂಶಗಳು ಇರುತ್ತೆ. ಇದರಲ್ಲಿ ಎರಡು ಥರ ಬರುತ್ತೆ, ಸೋಲಾರ್ ಹಾಗೆ ಎಲೆಕ್ಟ್ರಿಕ್. ಸೋಲಾರ್ ಪೆನಲ್ಗಳನ್ನು ಹಾಕೋಬೋದು, ಅದರಿಂದನೂ ವಿದ್ಯುತ್ ಉತ್ಪತ್ತಿ ಆಗುತ್ತೆ. ಆದರೆ ಅದರಿಂದ ಸ್ವಲ್ಪ ಡಿಸ್ಅಡ್ವಾಂಟೇಜಸ್ಗಳಿದೆ. ಮಳೆಗಾಲದಲ್ಲಿ, ರಾತ್ರಿ ಹೊತ್ತಲ್ಲಿ ನಮಗಿದು ಉಪಯೋಗಕ್ಕೆ ಬರೋದಿಲ್ಲ. ಹಾಗೆ ಒಂದು ಯೂನಿಟ್ ಹಾಕ್ಕೊಂಡ್ರೆ ನಮಗೆ ಇದು ಅದು ಮಾಡ್ತಕ್ಕಂಥ ವಿದ್ಯುತ್ ಉತ್ಪತ್ತಿ ಏನಿದೆ ಅದು ನಮಗೆ ಸಾಕಾಗುತ್ತೆ. ಆದರೆ ಒಂದು ಯೂನಿಟ್ಕಿಂತ ಹೆಚ್ಚು ಯೂನಿಟ್ಗಳನ್ನು ನಾವು ಹಾಕ್ಕೊಂಡ್ರೆ ಆ ಸೋಲಾರ್ ಪ್ಯಾನೆಲ್ಗಳು ಮಾಡ್ತಕ್ಕಂಥ ವಿದ್ಯುತ್ ಉತ್ಪತ್ತಿ ನಮಗೆ ಸಾಕಾಗೋದಿಲ್ಲ. ಸೊ ಅಲ್ಲಿ ನಾವು ಫೇಲ್ಯೂರನ್ನು ಕಾಣ್ಬೋದು. ಅದಕ್ಕೆ ನಾವು ನಾವು ಇದನ್ನೇನೋ ಸೆಟಪ್ ಮಾಡಿದ್ದೀವಿ. ಈ ಸೆಟಪ್ ಬಂದುಬಿಟ್ಟು ಎಲೆಕ್ಟ್ರಿಕ್ ಇಂದ ಮಾಡಿರೋದು, ಡೈರೆಕ್ಟ್ ಕರೆಂಟ್. ಮನೆಗಳಲ್ಲಿ ಯಾವ ಪವರ್ಫುಲ್ ಕರೆಂಟ್ ಬರುತ್ತಲ್ಲ ಆ ಕರೆಂಟಿಂದ ನಾವು ಮಾಡಿರೋದು ಇದೊಂದು. ನಾವು ರೈತರಿಗೆ ಕಡಿಮೆ ಖರ್ಚಲ್ಲಿ ಏನಾದರೂ ಉಳಿತಾಯ ಆಗಬೇಕು, ಒಳ್ಳೇದಾಗಬೇಕು ಅಂತ ನಾವು ಗಮ ಗಮನದಲ್ಲಿ ಇಟ್ಕೊಂಡು ನಾವು ಈ ಹೈ ಎಲೆಕ್ಟ್ರಿಕ್ ಹೈಡ್ರೋಪೋನಿಕ್ ಫಾರ್ಮಿಂಗ್ನ ಮಾಡಿದ್ದೀವಿ. ನಾವು ಈ hydroponics ಮೇ ವ್ಯವಸ್ಥೆಯಿಂದ ಮೇವುಗಳನ್ನು ಹೇಗೆ ಬಳಸ್ಕೋಬೋದು ಅಂತ ಒಂದು ಪ್ರಶ್ನೆ ಬರ್ಬೋದು. ಸೊ ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಮಾರ್ಕೆಟಲ್ಲಿ ಒಳ್ಳೆ ಕ್ವಾಲಿಟಿ ಆಗಿರೋ ಜೋಳಗಳನ್ನು, ದಪ್ಪವಾಗಿರುವಂಥ ಜೋಳಗಳನ್ನು ಆಯ್ಕೆ ಮಾಡಿ ತರಬೇಕು. ನಲವತ್ತೆಂಟು ಗಂಟೆ ಕಾಲ ಕಾಲ ಒಳ್ಳೆ ಗುಣಮಟ್ಟದ ಜೋಳನ ನೆನೆಸಿ ಇಡಬೇಕು. ಅದಾದಮೇಲೆ ನೀರನ್ನು ಬಸ್ಬಿಟ್ಟು ಮತ್ತೆ ನಲವತ್ತೆಂಟು ಗಂಟೆಗಳ ಕಾಲ ಗೋಣಿ ಚೀಲದಲ್ಲಿ ಈ ರೀತಿ ಕಟ್ಟಿಡಬೇಕು.
ಸಿಂಪಲ್ ಆಗಿ ಒಟ್ಟಾಗಿ ಹೇಳ್ಬೇಕಂದ್ರೆ ಎರಡು ದಿನ ನಾವು ಕಾಳುಗಳನ್ನು ನೆನೆಸಿಡ್ತೀವಿ, ಎರಡು ದಿನ ನಾವು ಕಾಳುಗಳನ್ನು ಗೋಣಿ ಚೀಲದಲ್ಲಿ ಮೊಳಕೆ ಬರೋದಕ್ಕೆ ಕಟ್ಟಿ ಇಡ್ತೀವಿ. ನಲವತ್ತೆಂಟು ಗಂಟೆ ಆದಮೇಲೆ ನಮಗೆ ಈ ರೀತಿ ಮೊಳಕೆ ಬಂದಿರೋ ಕಾಳುಗಳು ಬರುತ್ತೆ. ಈ ರೀತಿ ಮೊಳಕೆ ಬಂದಿರೋದನ್ನು ನಾವು ಟ್ರೇಗಳಲ್ಲಿ ಹಾಕಿ ಇಡ್ತೀವಿ. ನಾವು ಒಂದು ಟ್ರೇಯಲ್ಲಿ ಒಂದು ಕೆ ಜಿ ಅಥವಾ ಒಂದು ಕಾಲು ಕೆ ಜಿ ಅಷ್ಟು ಟ ಕಾಳುಗಳನ್ನು ಹಾಕಿ ಟ್ರೇಯಲ್ಲಿ ಈ ರೀತಿ ಹಾಕಿ ಇಡಬೇಕು. ಈ ರೀತಿ ಹಾಕಿ ಇಟ್ಟಾಗ ಒಂದು ಕೆ ಜಿ ಕಾಳುಗಳು ಎಂಟು ಎಂಟನೇ ದಿನಕ್ಕೆ ಎಂಟು ಕೆ ಜಿ ಮೇವುಗಳಾಗಿ ಬರುತ್ತೆ. ಇದು ನೋಡಿ, ಇದು ಫಸ್ಟ್ನೇ ಸ್ಟೇಜು. ಹೇಗೆ ಕಾಳು ಮೊಳಕೆ ಬಂದಿದೆ ನೋಡಿ. ಇದು ಫಸ್ಟ್ ಫಸ್ಟ್ನೇ ಸ್ಟೇಜಲ್ಲಿ ಈ ರೀತಿ ಇರುತ್ತೆ. ಆಮೇಲೆ ಇದು ಎರಡನೇ ಸ್ಟೇಜು ನೋಡಿ, ಎರಡನೇ ಸ್ಟೇಜಲ್ಲಿ ಹೇಗೆ ಮೇವುಗಳೆಲ್ಲ ಆಲ್ರೆಡಿ ಬಂದಿದೆ. ಇದು ಮೂರನೇ ಸ್ಟೇಜು, ಇದು ನಾಲ್ಕನೇ ಸ್ಟೇಜು, ಇದು ಐದನೇ ಸ್ಟೇಜು, ಆರನೇ ಸ್ಟೇಜು, ಏಳನೇ ಸ್ಟೇಜು, ಇದು ಎಂಟನೇ ಸ್ಟೇಜು. ಇದು ಎಂಟನೇ ಸ್ಟೇಜ್ಗೆ ನಮಗೆ ಎಂಟನೇ ದಿನಕ್ಕೆ ಎಂಟು ಒಂದು ಕೆ ಜಿ ಕಾಳು ಹಾಕಿರೋದು ಎಂಟು ಕೆ ಜಿ ಮೇವಾಗಿ ನಮಗೆ ಬರುತ್ತೆ. ಈ ಹೈಡ್ರೋಪೋನಿಕ್ ವ್ಯವಸ್ಥೆ ಏನಿದೆಯಲ್ಲ, ಇದನ್ನು ನೆರಳಲ್ಲೇ ಇಡಬೇಕು, ಬಿಸಿಲು ಬೀಳದೆ ಇರೋ ಥರ ನೋಡ್ಕೋಬೇಕು. ಇದು ಬಿಸಿಲಲ್ಲಿಟ್ಟರೆ ನಾವು ಏನು ಪೈಪ್ ಐಟಮ್ಸ್ನ ಯೂಸ್ ಮಾಡಿದ್ದೀವೋ ಅವು ಅವು ತಮ್ಮ ಕ್ವಾಲಿಟಿಯನ್ನು ಕಳ್ಕೊತಾ ಬರ್ತವೆ. ಸೊ ನಾವು ಇದನ್ನು ನೆರಳಲ್ಲೇ ಇಡಬೇಕು. ಆಮೇಲೆ ಏಳು ಅಡಿಗೆ ಏಳು ಅಡಿಯಷ್ಟು ಜಾಗ ಬೇಕು. ರೈತರು ನಮಗೆ ಕೇಳ್ಬೋದು, ಏನು ಶೀಟ್ ಹಾಕೋಬೇಕಾ ಅಥವಾ ಏನು ಅಂತ. ಹಾಗೇನೂ ಇಲ್ಲ, ನೀವೊಂದು ಶೆಡ್ ಹಾಕ್ಕೊಂಡು ಅಥವಾ ಚಿಕ್ಕದಾಗಿ ಒಂದು ಚಪ್ರ ಹಾಕ್ಕೊಂಡ್ರೆ ಸಾಕು, ಅಷ್ಟೇ ಸಾಕಾಗುತ್ತೆ. ಆಮೇಲೆ ಇದಕ್ಕೆ ಮಳೆ ನೀರು ಬೀಳಬಾರ್ದು, ಸತತ ಮಳೆ ನೀರು ಬೀಳಬಾರ್ದು. ಒಂದೆರಡು ಸತಿ ಒಂದು ಸೂರಾಗಿ ಬಿದ್ದರೆ ಏನು ತೊಂದರೆ ಬರೋದಿಲ್ಲ, ಬಟ್ ಸತತವಾಗಿ ಇರೋ ಮಳೆ ಬೀಳಬಾರ್ದು. ನಾವು ಇದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ನೀರು ಕೊಡ್ತಿರ್ತೀವಿ. ಸೊ ಟೈಮರ್ನ ಸೆಟ್ ಮಾಡಿರ್ತೀವಿ, ಆ ಟೈಮರ್ ಪ್ರಕಾರನೇ ನಾವು ನೀರುಗಳನ್ನು ಕೊಡಬೇಕು. ಸೊ ಆದ ಕಾರಣಕ್ಕೆ ಇದ್ಮೇಲೆ ಯಾವ ಮಳೆ ಜಾಸ್ತಿ ನೀರು ಅಥವಾ ಮಳೆ ಬೀಳದೆ ಇರೋ ಥರ ನೋಡ್ಕೋಬೇಕು. ಹಾಗೆ ನಾವು ಡ್ರಮ್ಮಲ್ಲಿ ನೀರು ಹಾಕಿರ್ತೀವಿ, ಆ ನೀರು ಕಡಿಮೆ ಆಗ್ ನೀರು ಇದೆಯಾ ಅಂತ ನೋಡ್ಕೋಬೇಕು. ಈಗ ನೀರು ಖಾಲಿ ಆಗಿ ಹಾಗೆ ಮೋಟ್ರ್ ಆನ್ ಇದ್ದರೆ ಅದು ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ನೀರು ಇದೆಯಾ ಇಲ್ಲ ಅಂತ ಗಮನದಲ್ಲಿ ನೋಡಿಕೊಂಡು ನೋಡ್ಕೋಬೇಕು. ನಾವು ಯಾವ ರೀತಿ ಮಟೀರಿಯಲ್ಸ್ನ ಯೂಸ್ ಮಾಡಿದ್ದೀವಿ ಅಂತ ಒಂದು ಪ್ರಶ್ನೆ ಬರ್ಬೋದು. ಮೊದಲನೇದಾಗಿ ನಾವು ಈ ಪೈಪ್ಗಳನ್ನು ಯೂಸ್ ಮಾಡಿ ಈ ಮಟೀರಿಯಲನ್ನು ಮಾಡಿದ್ದೀವಿ. ಇದು ಯು ಪಿ ವಿ ಸಿ ಪೈಪ್ಗಳು, ತುಂಬ ಒಳ್ಳೆ ಕ್ವಾಲಿಟಿ ಆಗಿರುವಂಥ ಪೈಪ್ಗಳನ್ನು ನಾವು ಬಳಸಿ ಈ ಸ್ಟ್ಯಾಂಡನ್ನು ಮಾಡಿದ್ದೀವಿ. ಇದರಲ್ಲಿ ಮೂರು ರೀತಿ ಬರುತ್ತೆ, ಹ ಹಲಿಗೆ, ಕಬ್ಬಿಣ, ಹಾಗೆ ಪೈಪ್ಗಳು. ಈ ಹಲಿಗೆ ಮತ್ತು ಕಬ್ಬಿಣ ಹಾಕಿದ್ರೆ ನಮಗೆ ಎರಡು ರೀತಿಯಾದ ಡಿ ಡಿಸ್ಅಡ್ವಾಂಟೇಜಸ್ ಬರುತ್ತೆ. ಏನಂದರೆ, ಹಲಿಗೆ ಹಾಕಿದ್ರೆ ನಾವು ನೀ ಸತತ ನೀರು ಕೊಡ್ತಿರ್ತೀವಿ, ಎರಡು ಗಂಟೆಗೂ ಒಂದು ನಿಮಿಷಕ್ಕೂ ನಾವು ನೀರು ಹಾಕ್ತಾ ಇರೋದ್ ಕಾರಣ ನೀರು ಬಿದ್ದು ಬಿದ್ದು ಏನಾಗುತ್ತೆ, ಕಟ್ಟಿಗೆಗಳು ಮುರಿದೋಗುತ್ತೆ. ನಮಗೆ ತುಂಬ ದಿನ ಬಾಳಿಕೆ ಬರೋದಿಲ್ಲ, ಒಂದು ಆರು ತಿಂಗಳು ಐದು ತಿಂಗಳು ಅಷ್ಟೇ ನಮಗೆ ಬಾಳಿಕೆ ಬರುತ್ತೆ. ಸೊ ಅದು ಅದನ್ನು ನಾವು ಯೂಸ್ ಮಾಡಿಲ್ಲ. ಕಬ್ಬಿಣ ನಿಮಗೆ ಗೊತ್ತಿರೋ ಹಾಗೆ ನೀರು ಬಿದ್ದರೆ ಕಬ್ಬಿಣ ತುಕ್ಕಿಡುತ್ತೆ, ತುಕ್ಕಿಡಿದ್ರೆ ಅದು ನಮಗೆ ತುಂಬ ದಿನ ಬಾಳಿಕೆ ಬರೋದಿಲ್ಲ. ಆದ ಕಾರಣಕ್ಕಾಗಿ ನಾವು ಅದನ್ನು ಯೂಸ್ ಮಾಡಿಲ್ಲ. ಮೂರನೇದಾಗಿ ಪೈಪ್ಗಳು. ಈ ಪೈಪ್ಗಳೇನಿದೆ ನಾವು ನೆರಳಲ್ಲಿ ಇಟ್ಟಿದ್ದೇ ಆದರೆ ಇದು ನಮಗೆ ಹತ್ತರಿಂದ ಹನ್ನೆರಡು ವರ್ಷಗಳ ಕಾಲ ಆ, ಬಾಳಿಕೆ ಬರುತ್ತೆ. ಹಾಗೆ ನಾವು ಮಾರ್ಕೆಟಲ್ಲಿರುವಂಥ ಒಂದು ಒಳ್ಳೆ ಕ್ವಾಲಿಟಿ ಆಗಿರುವಂಥ ಮೈ ಪೈಪ್ಗಳನ್ನು ಬಳಸಿದ್ದೀವಿ, ಯು ಪಿ ವಿ ಸಿ ಪೈಪ್ಗಳನ್ನು ಬಳಸಿದ್ದೀವಿ. ಹಾಗೆ ನಾವು ಈ ಟ್ರೇನ ತಗೊಂಡಿದ್ದೀವಿ. ಈ ಟ್ರೇಯಲ್ಲಿ ನಾವು ಕಾಳುಗಳನ್ನು ಇಟ್ಟು ಮೇವುಗಳನ್ನು ಬೆಳೆಸ್ತೀವಿ. ಇಲ್ಲಿ ನೋಡಿ, ಈ ಟ್ರೇ ಏನಿದೆಯಲ್ಲ, ಮೆಜರ್ಮೆಂಟ್ ಬಂದ್ಬಿಟ್ಟು ಉದ್ದ ಎರಡು ಅಡಿ, ಆಮೇಲೆ ಅಗಲ ಒಂದೂವರೆ ಅಡಿ. ಮೇನ್ ಆಗಿರುವಂಥ ಒಂದು ಐಟಮ್ ಏನಂತಂದರೆ, ನಾವು ಈ ಮೋಟ್ರಿಗೆ ಫಿಲ್ಟರ್ನ ಅಟ್ಯಾಚ್ ಮಾಡಿದ್ದೀವಿ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಐಟಮ್. ನಮ್ಮ ದೇಹಕ್ಕೆ ಹೇಗೆ ನಮ್ಮ ಹೃದಯ ಆ, ನಮ್ಮ ರಕ್ತ ಶುದ್ಧಿ ಮಾಡುತ್ತೆ, ಫಿಲ್ಟರ್ ಮಾಡುತ್ತೆ, ಅದು ನಮಗೆ ಎಷ್ಟು ಮುಖ್ಯನೋ ಹಾಗೆ ಇದಕ್ಕೆ ಈ ಫಿಲ್ಟರ್ ತುಂಬ ಮುಖ್ಯ. ಇದೇನು ಮಾಡುತ್ತೆ, ನೀರಲ್ಲಿರುವಂಥ ಕಡ್ಡಿ, ಕಸ ಅಥವಾ ಮಣ್ಣು ಏನೇ ಆಗಿದ್ರು ಅದನ್ನು ಫಿಲ್ಟರ್ ಮಾಡುತ್ತೆ. ಅ- ಇದು ಹಾಕ್ಲೇಬೇಕಾ ಅಥವಾ ಹಾಕ್ ಹಾಕದೇ ಇದ್ರೆ ಪರವಾಗಿಲ್ವಾ ಅಂತ ಒಬ್ರೊಬ್ರು ಕೇಳ್ಬೋದು. ಸೊ ಅವ್ರಿಗೆ ಇದು ಹಾಕದೇ ಹೋದರೆ ಏನು ತೊಂದರೆಗಳನ್ನು ನಾವು ಕಾಣ್ಬೋದು ಅಂತ ಹೇಳ್ತೀನಿ. ಆ, ಈ ನಮ್ಮ ಲ್ಯಾಟ್ರಲ್ ಪೈಪ್ ಏನಿದೆಯಲ್ಲ, sixteen M M lateral lateral pipe, ಈ ಲ್ಯಾಟ್ರಲ್ ಪೈಪು ಮತ್ತು ಈ ಫಾಗರ್, ಟೋಟಲಿ ಫಾಗರ್ ಸಿಸ್ಟಮಲ್ಲಿ ಕಸ ಕಡ್ಡಿ ಇದು ಚಿಕ್ಕದಾಗಿರುತ್ತೆ, ಮೈಕ್ರೋ ಹೋಲ್ಸ್ ಇರುತ್ತೆ ನಮ್ಮ ಫಾಗರ್ ಸಿಸ್ಟಮಲ್ಲಿ. ಸೊ ಅದರಲ್ಲಿ ಕಡ್ಡಿ, ಕಸ, ಮಣ್ಣು ಇದೇನಾದರೂ ಹೋಗಿ ಸೇರ್ಕೊಂಡ್ರೆ ನಮ್ಮದು ನೀರು ಹೋಗೋ ಸಿಸ್ಟಮ್ ಏನಿದೆಯಲ್ಲ ಅದು ಬ್ಲಾಕ್ ಆಗುತ್ತೆ. ಬ್ಲಾಕ್ ಆಗೋದ್ರಿಂದ ನೀರು ಸ್ಪ್ರೇ ಆಗಲ್ಲ. ನೀರು ಸ್ಪ್ರೇ ಆಗದೆ ಇರೋ ಕಾರಣಕ್ಕೆ ನಮಗೆ ಮೇವುಗಳು ಸಿಗೋದಿಲ್ಲ. ಇದು ತುಂಬ ರೈತರು ನಮ್ಮ ಹತ್ರ ಹಾಕ್ಸ್ಕೊಂಡಿದ್ದಾರೆ, ಫೀಡ್ಬ್ಯಾಕ್ ಚೆನ್ನಾಗಿದೆ, ನಮ್ಮ ರಿವ್ಯೂಸ್ ಏನು ಚೆನ್ನಾಗಿದೆ. ನಿಮ್ಗೆ ಏನಾದರೂ ಲೈಕ್ ಹಾಕ್ಸ್ಕೋಬೇಕಾಗ್ಬೇಕಂದ್ರೆ, ನಿಮಗೆ ಫೀಡ್ಬ್ಯಾಕ್ ತೊಗೊಂಡು ಇದನ್ನು ಹಾಕ್ಸ್ಕೋಬೇಕಂತಂದ್ರೆ ನಾ- ನಾವು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀವಿ.
ಎಲ್ಲರೂ ಬಂದು
ಯಾರು ಯಾರ ರೈತರಿಗೆ ನಾವು ಹಾಕಿದೀವೋ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾವು ಕೊಡ್ತೀವಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫೀಡ್ಬ್ಯಾಕ್ ಪಡೆದು ನೀವು ಇದನ್ನ ಹಾಕ್ಸ್ಕೋಬೋದು.
ಹಾಕ್ಸ್ಕೊ.
ಬೆಂಗಳೂರು ಅಂತ ಸಿಟಿಯಲ್ಲಿ ನಾವು ಇದನ್ನ ಈ ಬಿಸ್ನೆಸ್ನ ಮಾಡಬೇಕಾದ್ರೆ ನಮ್ಗೊಂದು ಸ್ವಲ್ಪ ಭಯ ಆಗ್ತಾ ಇತ್ತು. ಬಟ್ ನಮಗಿದೆ ತುಂಬ ಒಳ್ಳೇದಾಗಿ ಬಂದಿದೆ. ನಮ್ಮ ಹತ್ರ ಹಾಕ್ಸ್ಕೊಂಡಿರುವಂಥ ರೈತರು ತುಂಬಾ ಖುಷಿಯಾಗಿದ್ದಾರೆ. ಅವ್ರ ಖುಷಿನೇ ನಮ್ಮ ಖುಷಿ. ಈ ಹೈಡ್ರೋಪೋನಿಕ್ ವ್ಯವಸ್ಥೆಯನ್ನ ಹಾಕ್ ಹಾಕೊಳ್ಳೋದ್ರಿಂದ ನಮ್ಮ ರೈತರಿಗೆ ಏನ್ ಅನುಕೂಲಗಳಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದರಿಂದ ಪ್ರಾಣಿಗಳ ಹಾಲಿಳುವರಿ ಹೆಚ್ಚಾಗುತ್ತದೆ. ಆಮೇಲೆ ಪ- ಪ್ರಾಣಿಗಳ ಆರೋಗ್ಯ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಹಾಗೆ ರೈತರ ಹಣ ಉಳಿತಾಯ ಆಗುತ್ತೆ, ಖರ್ಚು ಕಮ್ಮಿ ಬರುತ್ತೆ. ಆಮೇಲೆ ಕುರಿ, ಕೋಳಿ, ಮೇಕೆಗಳಲ್ಲಿ ಈ ಆ, ಮೇವುಗಳನ್ನ ಹಾಕಿದ್ದೇ ಆದಲ್ಲಿ ಅದರಲ್ಲಿ ದೇಹ ವೃದ್ಧಿಯನ್ನ ನಾವು ಕಾಣಬಹುದು. ಹಾಗೆ ನಾವು ಹೇಳ್ದಾಗೆ ಇದೊಂದು ಪದ್ಧತಿ ಮಣ್ಣಿಲ್ಲದೆ ಬೆಳೆಸುವಂತ ಒಂದು ಪದ್ಧತಿ ಆಗಿರೋದ್ರಿಂದ ಆ, ಇದನ್ನ ಇದರಲ್ಲಿ ಯಾವುದೇ ರೀತಿ ಉಳಿಮೆ ಮಾಡೋ ಹಾಗಿಲ್ಲ. ಹೈಡ್ರೋಪೋನಿಕ್ನ ಯಾರು ಉಪಯೋಗ ಮಾಡ್ಕೋಬಹುದು ಅಂದ್ರೆ ಕುರಿ, ಕೋಳಿ, ಮೇಕೆ, ಹಸುಗಳು, ದನಗಳನ್ನು ಸಾಗಾಣಿಕೆ ಮಾಡು ಮಾಡುವಂತ ರೈತರಿಗೆ ಇದನ್ನ ಬಳಸ್ತಾರೆ.
ಮತ್ತು ಇನ್ನೊಂದು, ಮೊಲ ಸಾಕಾಣಿಕೆ ಮಾಡಿರೋರಿಗೆ ಇದು ಹೇಳಿ ಮಾಡಿರುವಂಥ ಇದು ಫುಡ್ಡು. ಇದು ನೋಡ್ತಾ ಇರ್ಬೋದು ನೀವು ಇಲ್ಲಿ ಹೇಗಿದೆ ಅಂತ. ಇದು
ಮ್ಯಾಟ್.
ಪೂರ್ತಿ ವೈಟ್ ಆಗಿದೆ. ಹಸುಗಳು ಪೂರ್ತಿ ಕ್ಲೀನಾಗಿ ಹಿಂಗೆ ಬಿಡಿಸ್ಕೊಟ್ರೆ ಕ್ಲೀನಾಗಿ ಚೆನ್ನಾಗಿ ತಿನ್ನುತ್ತದೆ ಹಸುಗಳು. ಒಳ್ಳೆಯ ಹಾಲು ಇಳುವರಿಕೆ ಬರುತ್ತದೆ. ಚೆನ್ನಾಗಿ ಮೂವ್ ಆಗ್ತಿದೆ, ತುಂಬ ನಮಗೆ ಖುಷಿ ಆಗ್ತಿದೆ. ಎಲ್ಲರೂ ರೈತರು ಎಲ್ಲ ಹಾಕ್ಸ್ಕೊತಾ ಇದ್ದಾರೆ, ನಮಗೆ ಫೀಡ್ಬ್ಯಾಕ್ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಆಮೇಲೆ ನಾವು ಈ ಟೈಮರನ್ನ ಹಾಕಿದೀವಿ. ಪ್ರತಿ ಎರಡು ಗಂಟೆಗೂ ಒಮ್ಮೆ ಒಂದ್ ನಿಮಿಷಕ್ಕೆ ನೀರನ್ನ ಸ್ಪ್ರೇ ಮಾಡಬೇಕು. ಆದ ಕಾರಣ ಅದು ನಾವು ಅಯ್ಯೋ ಮರ್ತ್ ಬಿಟ್ವಿ ನೀರ್ ಹಾಕೋದು ಹಾಗೆ ಹೀಗೆ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾವಿಲ್ಲಿ ಟೈಮರ್ನ ಸೆಟ್ ಮಾಡಿರ್ತೀವಿ, ಎರಡು ಗಂಟೆಗೆ ಒಂದು ನಿಮಿಷ ಅಂತ ಸೆಟ್ ಮಾಡಿರ್ತೀವಿ. ಸೊ ಎರಡು ಗಂಟೆಗೊಮ್ಮೆ ಇದು ಪ್ರ ಒಂದ್ ನಿಮಿಷ ನೀರನ್ನ ಸ್ಪ್ರೇ ಮಾಡುತ್ತೆ. ಕೊನೆಯದಾಗಿ ನಾವು ಈ ಮೆಶನ್ನು ಹಾಕಿದೀವಿ, ಇದು ಗ್ರೀನ್ ಮೆಶ್ ಅಂತ ಕರಿತೀವಿ. ಇದೇನಿದೆ ಅಂದ್ರೆ ನಮ್ಗೆ ಬಿಸಿಲಿಂದ ಪ್ರೊಟೆಕ್ಟಿಂಗ್ ಲೇಯರ್ ತರ ಬಿಸಿಲಿಂದ ಕಾಪಾಡುತ್ತೆ. ನಾವೇನ ಪ್ಲಾಸ್ಟಿಕ್ ಐಟಮ್ಸ್ನ ಯೂಸ್ ಮಾಡಿದ್ದೀವಿ ಅದು ತಮ್ಮ ಕ್ವಾಲಿಟಿನ ಕಳ್ಕೊಂತ ಬರುತ್ತೆ. ಸೊ ಅದು ಆಗದೆ ಇರೋ ತರ ಇದು ನೋಡ್ಕೊಳ್ಳುತ್ತೆ. ಹಾಗೆ ಫಾಗರ್ನ ನಾವು ಏನ್ ಸೆಟ್ ಮಾಡಿದ್ವೋ ಅದು ನೀರ್ ಮೂರ್ ಅಡಿಯಷ್ಟು ನೀರನ್ನ ಸ್ಪ್ರೇ ಮಾಡುತ್ತೆ. ಆ ಸ್ಪ್ರೇ ಮಾಡೋದು ಆ, ಸ್ವಲ್ಪ ಆಚೆ ಬರಬಾರ್ದು, ಇದು ಒಳಗಡೆ ಇರ್ಬೇಕು ಅಂತ ಇದು ನೋಡ್ಕೊಳ್ಳುತ್ತೆ. ಹಾಗೆ ಇದಕ್ಕೊಂದು ತಂಪ ವಾತಾವರಣನ ಸೃಷ್ಟಿ ಮಾಡುತ್ತೆ.
ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ನಾವೇ ಖುದ್ದಾಗಿ ಹಾಕಿ ಬರ್ತೀವಿ.
ನಮ್ ರೈತರಿಗೆ ನಾವು ಬಿಡಿಸಿ ಹೇಳ್ಬೇಕಂತಂದ್ರೆ ನೋಡಿ ಯಾವ ರೀತಿ ಇದು ಮ್ಯಾಟ್ ತರ ಒಂದ್ ರೀತಿ ಸೃಷ್ಟಿಯಾಗಿದೆ. ಇದನ್ನ ಇದ್ ನೋಡಿ ಹೇಗೆ ಚೆನ್ನಾಗಿ ಮ್ಯಾಟ್ ತರ ನಮ್ಗೆ ಫಾರ್ಮ್ ಆಗಿದೆ. ಇದು ಬೇರುಗಳು, ಇದು ಕಾಳು, ಇದು ಕಾಂಡ, ಇದು ಎಲೆಗಳು. ನಮ್ಗೆ ಇದು ತುಂಬಾ ನಮ್ಮ ಪ್ರಾಣಿಗಳು ಏನಂತ ತುಂಬಾ ಇಷ್ಟಪಟ್ಟು ತಿಂತವೆ. ನಮ್ಮ ಪ್ರಾಣಿಗಳಿಗೆ ಹೇಗೆ ಅಂದ್ರೆ ಹಬ್ಬದ ಊಟ ಇದ್ದಾಗೆ ತುಂಬಾ ಆಸ್ವಾದಿಸಿ ತುಂಬಾ ಇಷ್ಟಪಟ್ಟು ನಮ್ಮ ಪ್ರಾಣಿಗಳು ಇದನ್ನ ತಿನ್ನುತ್ತವೆ. ನಾವು ಬೇರೆ ಕಾಳನ್ನ ಬೆಳೆಸ್ಬಾರ್ದಾ ಅಂತ ಏನಿ ಏನಿಲ್ಲ, ಯಾವ ಕಾಳಾದ್ರೂ ನೀವು ಬೆಳೆಸ್ಬೋದು. ಗೋಧಿ, ಹುಳ್ಳಿಕಾಳು ಮತ್ತೆ ಬೇರೆ ರೀತಿ ಕಾಳುಗಳನ್ನ ಬೆಳೆಸ್ಬೋದು. ಬಟ್ ಮೇನ್ ಆಗಿ ನಮ್ಗೆ ಹಾಲು ಇಳುವರಿ ಬೇಕು ಅಂತಂತಂದ್ರೆ ನಾವು ಈ ಮೆಕ್ಕೆಜೋಳ, ಮುಸುಕಿನ ಜೋಳ, ಸೊ ಇದನ್ನ ಹಾಕೋದ್ರಿಂದ ಹಾಲು ಇಳುವರಿ ಹೆಚ್ಚಾಗುತ್ತೆ. ಹಾಗೆ ನಮ್ಮ ಪ್ರಾಣಿಗಳ ದೇಹ ವೃದ್ಧಿ ಹೆಚ್ಚಾಗುತ್ತೆ, ಹಾಗೆ ಅವು ಆರೋಗ್ಯಗಳನ್ನು ಕಾಪಾಡಬಹುದು. ನಮ್ ಬಿಸ್ನೆಸ್ ಕ್ಲಿಕ್ ಆಗೋದಕ್ಕೆ ಒಂದ್ ಕಾರಣ ಏನಂದ್ರೆ ನಾವು ಕೊಡ್ತಕ್ಕಂಥ ಕ್ವಾಲಿಟಿ. ನಮ್ ರೈತರಿಗೆ ನಾವು ಒಂದು ಒಳ್ಳೆ ಕ್ವಾಲಿಟಿ ಆಗಿರುವಂತ ಈ ವ್ಯವಸ್ಥೆನ ಮಾಡ್ಕೊಡ್ಬೇಕಂತ ನಾನು ನನ್ನ ತಮ್ಮ ಸೇರ್ಬಿಟ್ಟು ಯೋಚನೆ ಮಾಡಿದ್ದು. ಆ, ಹಾಗೆ ಒಳ್ಳೆ ಕ್ವಾಲಿಟಿ ಮಟೀರಿಯಲ್ಗಳನ್ನ ನಾವು ಯೂಸ್ ಮಾಡಿದ್ದೀವಿ. ಯಾ ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡಿಲ್ಲ. ನಾವು ಮೇನ್ ಆಗಿ ಒಂದು ಆರಿಂದ ಏಳು ಐಟಮ್ಸ್ನ ಯೂಸ್ ಮಾಡಿದ್ದೀವಿ. ಹಾಗೆ ಹೇಳ್ತಾ ಹೋದ್ರೆ ಚಿಕ್ಕ ಪುಟ್ಟ ಎಲ್ಲ ಹೇಳ್ತಾ ಹೋದ್ರೆ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಐಟಮ್ ಆಗುತ್ತೆ. ಯಾವುದಂದ್ರೆ ಎಲ್ಬೋ, ಟೀ ಇದೇನಿದೆಯಲ್ಲ, ಇದು ಚಿಕ್ಕ ಪುಟ್ಟ ನಾವೇನಾದ್ರೂ ಹೇಳ್ತಾ ಹೋದ್ರೆ ಇದು ಇಪ್ಪತ್ತರಿಂದ ಇಪ್ಪತ್ತೈದು ಐಟಮ್ಸ್ ನಮ್ಗಾಗುತ್ತೆ. ಎಷ್ಟು ಕಾಯ್ತಿದಾವ್ ನೋಡಿ, ಹೇಗ್ ತಿಂತಿದಾವೆ. ಸೊ ಇದು ತುಂಬಾ ಇಷ್ಟಪಡ ಪಟ್ಟು ತಿನ್ನುವಂತ ಮೇವುಗಳು. ಇದರಿಂದ ಅವಕ್ಕೆ ತುಂಬಾ ಪೌಷ್ಟಿಕಾಂಶಗಳು ಬರುತ್ತೆ. ನಮ್ಮ ಪ್ರಾಣಿಗಳಿಗೆ ಹಬ್ಬದ ಊಟ ಇದ್ದಾಗೆ ತುಂಬಾ ಆಸ್ವಾದಿಸಿ ಇಷ್ಟಪಟ್ಟು ತಿನ್ನುವ ತಿಂತವೆ. ನೋಡಿ ಹೇಗೆ ಇಷ್ಟಪಟ್ಟು ತಿಂತಿದಾವೆ ನಾವು. ಇದರಿಂದ ನಮ್ಮ ಪ್ರಾಣಿಗಳಿಗೆ ಹಾಲಿಳುವರಿ ಹೆಚ್ಚಾಗುತ್ತೆ.
ಅಮ- ಅವರ ದೇಹ ವೃದ್ಧಿ ಹೆಚ್ಚಾಗುತ್ತೆ, ಆರೋಗ್ಯವನ್ನು ಕಾಪಾಡ್ಕೋಬಹುದು. ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ನಾವೇ ಖುದ್ದಾಗಿ ಹೋಗಿ ಈ ಹೈಡ್ರೋಪೋನಿಕ್ ವ್ಯವಸ್ಥೆಯನ್ನು ನಾವು ನಮ್ಮ ರೈತರಿಗೆ ಆಗಲಿ ಅಥವಾ ಆ, ಪ್ರಾಣಿ ಸಾಗಾಣಿಕೆ ಮಾಡುವಂಥವ್ರಿಗೆ ಹಾಕಿ ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ. ನಮ್ಮ ಪ್ರಾಣಿ ಬಂಧು ಸಂಸ್ಥೆಗಳಿಂದ ನಮಸ್ಕಾರಗಳು.